ಅನುಶ್ರೀ ಕನ್ನಡದ ಖ್ಯಾತ ನಿರೂಪಕಿ. ಸದ್ಯ ಜೀ ವಾಹಿನಿಯ ಸರಿಗಮಪ ಕಾರ್ಯಕ್ರಮದ ನಿರೂಪಣೆಯಲ್ಲಿ ಬ್ಯುಸಿ ಆಗಿದ್ದಾರೆ. ಅಲ್ಲದೆ ಹೋಸ್ಟ್ ಆಗಿಯೂ ಹಲವು ವೇದಿಕೆ ಕಾರ್ಯಕ್ರಮಗಳಲ್ಲಿ ಅನುಶ್ರೀ ನಿರೂಪಣೆ ಮಾಡ್ತಾರೆ. ಅನುಶ್ರೀ ವೇದಿಕೆಗೆ ಬಂದ್ರೆ ಎಂಥವರು ಅವರ ಮಾತಿಗೆ ಫಿದಾ ಆಗ್ತಾರೆ. ತಮ್ಮ ಮಾತಿನಿಂದಲೇ ಅಭಿಮಾನಿಗಳನ್ನ ಹೊಂದಿರುವ ಅನುಶ್ರೀ ಅವರಿಗೆ ಸದ್ಯ ಎಲ್ಲಿ ಹೋದ್ರೂ ಕೂಡ ಮದುವೆ ಯಾವಾಗ ಅನ್ನುವಂಥ ಪ್ರಶ್ನೆ ಎದುರಾಗ್ತಾ ಇತ್ತು. ಇಂತಹ ಪ್ರಶ್ನೆಗಳಿಗೆ ಅನುಶ್ರೀಗ ಉತ್ತರ ಕೊಟ್ಟಿದ್ದಾರೆ. ಮದುವೆ ಬಗ್ಗೆ ಸುಳಿವು ನೀಡಿದ್ದಾರೆ. ಕೊನೆಗೂ ಹಸೆಮಣೆ ಏರಲು ಸಜ್ಜಾಗಿದ್ದಾರೆ ಅನುಶ್ರೀ. ಮದುವೆ ಯಾವಾಗ ಅನ್ನೋರಿಗೆ ಸಿಗ್ತಾ ಇರುವಂತ ಸಿಹಿ ಸುದ್ದಿ ಇದು. ಬೆಂಗಳೂರಿನ ಕಾರ್ಪೊರೇಟ್ ಉದ್ಯೋಗಿ ಜೊತೆ ಮದುವೆ ಆಗೋದಕ್ಕೆ ಮುಂದಾಗಿದ್ದಾರೆ. ಫ್ಯಾಮಿಲಿ ನೋಡಿರುವಂತ ಹುಡುಗನನ್ನೇ ಮದುವೆ ಆಗೋದಕ್ಕೆ ಒಪ್ಪಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ. ಆಗಸ್ಟ್ 28ಕ್ಕೆ ನಿರೂಪಕಿ ಅನುಶ್ರೀ ಅವರ ಮದುವೆ ನಡೆಯಲಿದೆ. ಬೆಂಗಳೂರಿನಲ್ಲಿ ಗ್ರ್ಯಾಂಡ್ ಆಗಿ ಮದುವೆ ಮಾಡೋದಕ್ಕೆ ತಯಾರಿ ಅಂತೂ ನಡೀತಾ ಇದೆ. 37ನೇ ವರ್ಷಕ್ಕೆ ಮದುವೆ ಆಗೋದಕ್ಕೆ ಈಗ ಸಜ್ಜಾಗಿದ್ದಾರೆ ಅನುಶ್ರೀ ಅವರು.